ಮಿತ್ರ ಬಾಂಧವರೇ, ಮಾಧ್ಯಮ ಮಿತ್ರ ಬಾಂಧವರೇ, ಉತ್ತರ ಕನ್ನಡ ನಾಗರಿಕ ಅಭಿವೃದ್ಧಿ ಸಂಘದ ಸಂಘ ಹಲವು ವರ್ಷಗಳಿಂದ ಪ್ರಮುಖ ಹಬ್ಬಗಳ ಆಚರಣೆಯನ್ನು ಸಂಘಟನೆ ಮಾಡ್ತಾ ಬಂದಿರ್ತದೆ. ಕಾರಣಾಂತರಗಳಿಂದ ಇದು ಅಭಿವೃದ್ಧಿ ಆಗದೆ ನಿಂತು ನೀರಾಗಿತ್ತು. ಈಗ ನಾವು ಎಲೆಕ್ಷನ್ ಮಾಡಿ ಇದನ್ನು ಮತ್ತೆ ಬೂಸ್ಟಪ್ ಮಾಡ್ತಾ ಇದ್ದೀವಿ. ಸುಮಾರು ಅಲ್ಲಿಂದ ಸುಮಾರು ಜನ ಉತ್ತರ ಕನ್ನಡ ಬಂದಿರ್ತಾರೆ, ಮೂವತ್ತರಿಂದ ನಲವತ್ತು ಲಕ್ಷ ಜನಗಳು ಇಲ್ಲಿ ಇದ್ದಾರೆ. ಅವರಿಗೆಲ್ಲ ಒಂದು ಅನುಕೂಲ ಆಗಲಿ ಅಂತ ನಾವೊಂದು ಈ ಆ, ಸರ್ಕಾರದಿಂದ ನಮಗೆ ಕೊಟ್ಟದ್ದು ಹತ್ತು ಸಾವಿರ ಸ್ಕ್ವೇರ್ ಫೀಟ್ ಜಾಗವನ್ನು, ಅದರಲ್ಲಿ ನಾವು ಒಂದು ಕ- ನಮ್ಮ ಕಾರ್ಯಕ್ರಮ ರೊಟ್ಟಿ ಪಂಚಮಿ ಅನ್ನೋ ಕಾರ್ಯಕ್ರಮ ಹಬ್ಬವನ್ನು ಮಾಡಬೇಕು ಅಂತ ನಾವು ನಿರ್ಧಾರ ಮಾಡಿ, ಆ ಕ ಅದರ ಜಾಗದ ಪರಿಚಯನೂ ಆಗುತ್ತೆ. ಅದ್ರ ಜೊತೆ ನಾವು ಏನೇನೆಲ್ಲ ಡೆವಲಪ್ಮೆಂಟ್ಗಳ ಮಾಡಿದ್ದೀವಿ, ಬೋರ್ ಹಾಕ್ಸಿದ್ದೀವಿ, ಆಮೇಲೆ ಜಾಗಕ್ಕೆ ಕಾಂಪೌಂಡ್ ಹಾಕಿದ್ದೀವಿ, ಲೆವೆಲ್ ಮಾಡಿದ್ದೀವಿ, ಆಮೇಲೆ ಕರೆಂಟ್ದೆಲ್ಲ ಕನೆಕ್ಷನ್ ಕೊಡಿಸಿದ್ದೀವಿ, ಇನ್ನೂ ಆಫೀಸು ಮಾಡ್ತಾ ಇದೀವಿ. ಇವೆಲ್ಲ ಕಾರ್ಯಕ್ರಮ ಮಾಡಿ ಅದಕ್ಕೆ ಬೂಸ್ಟಪ್ ಮಾಡಿ ಒಂದು ಭವನವನ್ನು ಕಟ್ಟಿ ನಮ್ಮ ಉತ್ತರ ಕಡೆ ಬರುವಂಥ ವಲಸೆ ಬಂದಿರುವಂಥ ಜನಗಳಿಗೆ ಒಂದು ಅನುಕೂಲ ಮಾಡಿ ಕೊಡಬೇಕು ಅಂತ ನಾವೆಲ್ಲ ನಿರ್ಧಾರ ಮಾಡಿದ್ದೀವಿ. ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಸಂಸ್ಕ ಆಹಾರ ಪದ್ಧತಿನ ಪರಿಚಯಿಸುವುದರ ಮುಖಾಂತರ, ಆಗ ಉಡುಗೆ ತೊಡುಗೆ, ಹಾಗಾದ್ರೆ ಕಲ್ ಹಾಗೆ ಕಲ್ಚರಲ್ ಏನಿದೆ ಅವು ಆ್ಯಕ್ಟಿವ್ ಆ್ಯಕ್ಟಿವಿಟೀಸ್ಗಳು ಏನಿದಾವೆ ಅವು ಕೂಡ ಒಂದು ಪರಿಚಯ ಮಾಡೋಣ. ಡೊಳ್ಳು, ಆಮೇಲೆ ಈ ಮ್, ಹಲಿಗೆ ಬಾರಿಸೋದು, ಇವೆಲ್ಲ ಬುಗುರಿ ಆಟ, ಇಂಥವೆಲ್ಲ ಕೆಲವೊಂದು ಕಾರ್ಯಕ್ರಮಗಳಿದ್ದಾವೆ. ಅವೆಲ್ಲ ಹಬ್ಬ ಹಬ್ಬ ಅವೆಲ್ಲ ಪರಿಚಯ ಮಾಡಿಕೊಡೋಣ ಅಂತ ಇವೆಲ್ಲ ಮಾಡ್ತಾ ಇದ್ದೀವಿ. ಹಾಗೆ ಭವನನು ಬ- ಕಟ್ಟೋಣ, ಕಟ್ಬಿಟ್ಟು ಅವ್ರಿಗೆಲ್ಲ ಬರುವಂಥ ಬಡ ಜನಗಳಿಗೆ ಒಂದು ಉತ್ತೇಜನ ಕೊಡೋಣ ಅಂತ ನಾವು ನಿರ್ಧಾರ ಮಾಡಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲ ಈ ಪ್ರಚಾರ ಇದು ಇದು ಇದನ್ನ ತಮ್ಮ ಮುಖಾಂತರ ಪ್ರಚಾರ ಮಾಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಸಹಕಾರಿಯಾಗಬೇಕಂತ ತಮ್ಮಲ್ಲಿ ಕೇಳಿಕೊಂಡು ನನ್ನ ಎರಡು ಮಾತನ್ನು ಮುಗಿಸ್ತೀನಿ.